ಕರ್ನಾಟಕದ ಮೇಲೆ ಸಾಲ ಹೇರುತ್ತಿರುವ ಸರ್ಕಾರಕ್ಕೆ, ಮನೆ ಮನೆಗೆ ಮದ್ಯ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ, ಈ ರಾಜ್ಯವನ್ನು ರಾಜ್ಯ ಮಾಫಿಯಾ ಮಾಡುತ್ತಿರುವ ಸರ್ಕಾರಕ್ಕೆ, ಈ ರಾಜ್ಯವನ್ನು ಮದ್ಯ ಮಾಫಿಯಾ ಮಾಡುತ್ತಿರುವ
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? A plus B plus Congress plus. A plus B plus A plus B plus A plus B plus A plus B plus A plus B plus. ಗಂಧದ ನಾಡನ್ನ ಗಾಂಜಾ ನಾಡಾಗಿಸಿದ ಕಾಂಗ್ರೆಸ್ ಆಡಳಿತಕ್ಕೆ, ಗಂಧದ ನಾಡನ್ನ ಗಾಂಜಾ ನಾಡಾಗಿಸಿದ ಕಾಂಗ್ರೆಸ್ ಆಡಳಿತಕ್ಕೆ, ಗ್ರಾಮಗಳ ದಿನಸಿ ಅಂಗಡಿಯನ್ನ ಮದ್ಯದಂಗಡಿ ಮಾಡಿದ ಕಾಂಗ್ರೆಸ್ ಆಡಳಿತಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ತೊಲಗಲಿ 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 ತೊಲಗಲಿ, ಮಹಿಳೆಯರನ್ನ ವಿವಸ್ತ್ರಗೊಳಿಸಿ ಥಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗಾಂಜಾವನ್ನು ಪೋಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಟ್ಕ ಗುಟ್ಕ ಕಾಂಗ್ರೆಸ್ ಸರ್ಕಾರಕ್ಕೆ, ಮಟ್ಕ ಗುಟ್ಕ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ.
ಅಂತೇಳಿ ಭಾಷಣ ಮಾಡಿದ್ವಿ. ಆದ್ರೆ ಗೆದ್ದ ಎಂಟೇ ದಿನಕ್ಕೆ ಎಂಟೇ ದಿನಕ್ಕೆ ನೀವು ಮಾಡಿದ್ದೇನೋ, ಮಾಸೂರಿನಲ್ಲಿ ಯಾರೋ ಬಾರ್ ನಡೆಸ್ತಾ ಇದ್ದ, ಹಾಲಪ್ಪನವರ ಅವಧಿಯಲ್ಲಿ ಯಾರೋ ಒಬ್ಬ ಬಾರ್ ನಡೆಸ್ತಾ ಇದ್ದ. ಅದು ಬಹಳ ದೊಡ್ಡ ಆದಾಯ, ತಿಂಗಳಿಗೆ ದಿನಕ್ಕೆ ನಾಲ್ಕು ಲಕ್ಷ ರೂಪಾಯಿ ವ್ಯಾಪಾರ ಅಂತ.
ಅದನ್ನ ಎಂಟೇ ದಿವಸಕ್ಕೆ ಅವನು ಓಡಿಸಿ ಆಗ್ಬೇಕು. ಓಡಿಸಿ ಯಾರದನ್ನ ನಡೆಸ್ತಿರೋದು ಬಹಿರಂಗಪಡಿಸಿ, ಅದನ್ನ ನಡೆಸ್ತಾ ಇರೋರು ಯಾರು ಅನ್ನೋದನ್ನ ಬಹಿರಂಗಪಡಿಸಿ ಶಾಸಕರೇ, ಬಹಿರಂಗಪಡಿಸಿ. ನೀವು ಮಾಡಿದ್ದೇನು ಅಂದ್ರೆ, ಹೊಸ ವರ್ಷಕ್ಕೆ ನೀವು ಈ ಮಾತನ್ನ ಹೇಳಿದವರು ಹೇಳಿ ಮಾಡಿದ್ದೇನು ಅಂದ್ರೆ, ಪಾಪ ಕುಡಿದೇ ಇರೋ ಕಾರ್ಯಕರ್ತರಿಗೂ ಸಹಿತ ಹೊಸ ವರ್ಷದ ದಿವಸ ಯಾವ್ದೋ ವಿಸ್ಕಿ ಅಂತೆ, ನಾಲ್ಕು ಕ್ವಾರ್ಟರ್ ಇರೋದು, ಅದನ್ನ ಮನೆ ಮನೆಗೆ ಹೊಸ ವರ್ಷದ ದಿವಸ ಕಳಿಸ್ಕೊಟ್ರಲ್ಲ, ಅದು ನಿಮ್ ಕಾರ್ಯಕರ್ತರಿಗೆ ಮಾತ್ರ ಕೊಟ್ರಿ. ಪಾಪ ಅಲ್ಲಿದ್ರಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ನ ಮೂಲ ಕಾಂಗ್ರೆಸ್ಸಿಗರು ನಾವು ಅಂತ ಹೇಳಿ ಹೇಳ್ಕೊಂಡಿದ್ರಲ್ಲ, ಅವ್ರಿಗೆ ಬಾಟ್ಲಿಗಳೇ ತಲುಪಲಿಲ್ಲ ಹೊಸ ವರ್ಷಕ್ಕೆ. ತರಿಸಿದ್ರು ಒಂದು ಎರಡು ಎರಡೂವರೆ ಸಾವಿರ ಬಾಟ್ಲಿಗಳು ಬಂದಿದ್ವು, ಅವು ಹೊಸ ವರ್ಷಕ್ಕೆ ತಲುಪಿದ್ರು ನಾಲ್ಕು ನಾಲ್ಕು. ಕೆಲವರು ಪಾಪ ಕುಡ್ಕೊಂಡು ಮಾತಾಡಿದ್ದಾರೆ, ಅಯ್ಯೋ ಕಾಗೋಡು ತಿಮ್ಮಪ್ಪನವರು ಇದ್ರು, ನಾವು ನಾಲ್ಕು ನಾಲ್ಕು ಸಲ ಎಂಟೆಂಟು ಸಲ ಓಟ್ ಕೊಟ್ವಿ, ಒಂದಿನ ಬಾಟ್ಲಿ ಕಳಿಸ್ಲಿಲ್ಲ ನೋಡ್ರಿ ಗೋಪಾಲಕೃಷ್ಣ ನಮಗೆ ಏನು ಸ್ಕಾಚ್ ಕಳಿಸ್ಬಿಟ್ಟಿದ್ದಾರೆ ಅಂತ ಕೆಲವರು ಕುಡುಕರು ಮಾತಾಡಿದ್ರು. ಕುಡುಕ ಕಾರ್ಯಕರ್ತರು ಒಳ್ಳೆಯವರು ಮಾತಾಡಿದ್ರು. ಏನಪ್ಪಾ ಪರಿಸ್ಥಿತಿ ಸಾಗರದ್ದು, ಈ ರೀತಿ ಪರಿಸ್ಥಿತಿ, ಶಾಸಕರಾದವರು ಶಾಸಕರಾದವರು.
ಈ ರಾಜ್ಯದಲ್ಲಿ ಹಗಲು ಹೊತ್ತಿನಲ್ಲಿ ಎಷ್ಟು ಬೇಕಾದರೂ ನಮ್ಮ ಹತ್ರ ವಿದ್ಯುತ್ ಇದೆ, ರಾತ್ರಿ ಕಡಿಮೆ ಆಗತ್ತೆ ಅಂತ ಹೇಳಿದ್ರು. ಈಗ ಹಗಲು ಹೊತ್ತು ಎಷ್ಟು ಬೇಕಾದ್ರೂ ಇದೆ, ಅದು ಇಟ್ಕೊಳ್ಳೋಕೆ ಜಾಗ ಇಲ್ಲ, ಇಟ್ಕೊಳ್ಳೋ ವ್ಯವಸ್ಥೆ ಇಲ್ಲ ಈ ದೇಶದಾಗ ಇನ್ನೂ ಅಂತ ಹೇಳಿದ್ರು. ಹಾಗಾದ್ರೆ ಹಗಲೊತ್ತು ರೈತರಿಗೆ ಕೊಡ್ಲಿಕ್ಕೆ ಏನ್ ತೊಂದರೆ ಆಗಿದೆ? ಹಕ್ರೆಯವರೇ, ಪಂಪ್ ಸ್ಟೋರೇಜ್ ಯೋಜನೆ, ಹಾ ಜಗದೀಶ್ ಅವರು ಇದ್ರು, ವಿದ್ಯುತ್ ಇದೆ ಅಂತ ಹೇಳಿದ್ದಾರೆ ನಿಮಗೆ, ಮಾ ಪಿ ಪಿ ಟಿ ಮಾಡಿ ತೋರಿಸಿದ್ರು, ಯಾಕೆ ಕೊಡ್ತಾ ಇಲ್ಲ? ಅಸಮರ್ಪಕ ವಿದ್ಯುತ್ ಹೊಸನಗರ ಸಾಗರದಲ್ಲಿ ಮಾತ್ರ ಇದೆ, ಸೊರಬದಿಂದ ಬಂದಿರ ಅಲ್ಲಿದೆ, ಇಲ್ಲಿ ಯಾಕೆ ಇಲ್ಲ? ಇಲ್ಲಿಯ ಶಾಸಕರು ಏನ್ ಮಾಡ್ತಿದ್ದಾರೆ? ಏನೇನೋ ಏನೇನೋ ಉದ್ದುದ್ದ ಭಾಷಣ ಮಾಡ್ತಾರೆ, ಪಂಪ್ ಸ್ಟೋರೇಜ್ ನಂಗೆ ಬೇಕೇ ಬೇಕು, ಪಂಪಿಗೆ ಪಂಪಿಗೆ ಅಂತಾರೆ, ಉತ್ತರ ಇಲ್ಲ. ಅದಕ್ಕಾಗಿ ಈ ಪ್ರತಿಭಟನೆ. ಇನ್ಸೂರೆನ್ಸ್ ಅಮೌಂಟ್ ಹಣ ಬಂದಿಲ್ಲ ರೈತರಿಗೆ, ಯಾಕೆ ಬಂದಿಲ್ಲ? ರೈನ್ ಗೇಜ್ ಮಿಷನ್ ಕೆಟ್ಟು ಹೋಗಿದ್ದಾವೆ, ಒಂದು ಕೆಲಸನೇ ಮಾಡಿಲ್ಲ, ಅದಕ್ಕಾಗಿ ಹಣ ಕೊಟ್ಟಿಲ್ಲ ಅಂತ ಕಂಪನಿಯವರು ಹೇಳಿದ್ರು. ದೊಡ್ಡ ಗಲಾಟೆ ಆಯ್ತು. ಹಕ್ರೆ ಮಲ್ಲಿಕಾರ್ಜುನ್ ಇದ್ರು, ಎಂ ಪಿ ಮೀಟಿಂಗ್ ಮಾಡಿದ್ರು. ಯಾಕೆ ರೈನ್ ಗೇಜಿಂಗ್ ಮಿಷನ್ ಕೆಟ್ಟು ಹೋಗಿದ್ದಾವೆ? ಮೂರು ವರ್ಷದಿಂದ ಶಾಸಕರಿಗೆ ಗಮನಕ್ಕೆ ಯಾಕೆ ಬರಲಿಲ್ಲ? ಯಾಕೆ ಕೆ ಡಿ ಪಿ ಸಭೆ ಮಾಡ್ಲಿಲ್ವ ನೀವು? ಪ್ರತಿ ತಿಂಗಳಿಗೊಮ್ಮೆ ಕೆ ಡಿ ಪಿ ನಡೀತದೆ, ಪ್ರತಿ ಮೂರು ತಿಂಗಳಿಗೊಮ್ಮೆ ಶಾಸಕರ ನೇತೃತ್ವದಲ್ಲಿ ಕೆ ಡಿ ಪಿ ಸಭೆ ನಡೀತದೆ, ಮೂರು ತಿಂಗಳಿಗೊಮ್ಮೆ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆ ಡಿ ಪಿ ಸಭೆ ನಡೀತದೆ. ಅಲ್ಲಿ ಎರಡನೇ ವಿಷಯ ಮಳೆ ಗೇಜಿಂಗ್, ರೈನ್ ಗೇಜಿಂಗ್ ಮಿಷನ್ದು. ಒಂದು, ನಾನು ಹಕ್ರೆ ಮಲ್ಲಿಕಾರ್ಜುನ ಅವರೆಲ್ಲ ಮೆಮ್ ಮತ್ತು ಚೆನ್ನಿಯವರು ಕೆ ಡಿ ಪಿ ಮೀಟಿಂಗಲ್ಲಿ ಭಾಗವಹಿಸಿದ್ದೀವಿ. ಇವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿ ನೀವು ವಿರೋಧ ಪಕ್ಷ, ನಾನು ಆಡಳಿತ ಪಕ್ಷ ಶಾಸಕ. ನಾನು ಚೆನ್ನಿಯವರು ಒಂದೇ ಪಕ್ಷದಲ್ಲಿ ಗೆದ್ದು ಬೇರೆ ಬೇರೆ ಪಕ್ಷ ಆಗಿದ್ವಿ ಶಿವಮೊಗ್ಗ ನಗರಸಭೆಯಲ್ಲಿ. ಅವರ ಅಧ್ಯಕ್ಷರು, ನಾನು ಸದಸ್ಯ ಶಿವಮೊಗ್ಗ ನಗರಸಭೆಯಲ್ಲಿ. ಅಂದು ಏನಾಗ್ತದೆ ಕೆ ಡಿ ಪಿ ಸಭೆಯಲ್ಲಿ? ಒಂದು, ಮೊದಲನೇದಾಗಿ ರ್ಯಾಬಿಪರ್ ಇದೆಯಾ, ಹುಚ್ಚುನಾಯಿ ಕಚ್ಚಿದ ಔಷಧಿ ಇದೆಯಾ, ಮೊದಲನೇ ಪ್ರಶ್ನೆ ಕೇಳ್ತೇವೆ. ಎರಡನೇದು ಆಂಟಿ ವೆನಮ್, ಸ್ನೇಕ್ ವೆನಮ್ ಇದೆಯಾ, ಹಾವು ಕಚ್ಚಿದಕ್ಕೆ ಔಷಧಿ ಇದೆಯಾ ಕೇಳ್ತೇವೆ. ಮೂರನೇದು ಮಳೆ ಎಷ್ಟಾಗಿದೆ, ವಾಡಿಕೆ ಮಳೆ ಆಗಿದೆಯಾ ಅಂತ ಕೆ ಡಿ ಪಿ ಸಭೆಯಲ್ಲಿ ಕೇಳ್ತೇವೆ. ಯಾಕೆ ಅವ್ರು ಹೇಳ್ತಾರೆ ಅಧಿಕಾರಿಗಳು ಮಳೆ ಇಷ್ಟಾಗಿದೆ ಇಷ್ಟಾಗಿದೆ ಅಂತ. ಈ ಪ್ರಶ್ನೆ ಕೇಳಲಿಲ್ವಾ ನೀವು? ಕೇಳಿದ್ರೆ ಮಳೆ ಎಷ್ಟಾಗಿದೆ ಯಾವ್ಯಾವ ಊರಲ್ಲಿ ಅಂತ ಹೇಳಲಿಕ್ಕೆ ರೈನ್ ಗೇಜಿಂಗ್ ಮಿಷನ್ ಪ್ರತಿ ಪಂಚಾಯತಿಲಿದೆ, ಅದನ್ನು ನೋಡಿ ಹೇಳಬೇಕಾಗಿತ್ತು. ಮೂರು ವರ್ಷ ಈ ಶಾಸಕರು ಕೇಳೇ ಇಲ್ಲ. ಇವ್ರದ್ದು ಆ ದುಡ್ಡು ಏನಾಯ್ತು, ಈ ದುಡ್ಡು ಏನಾಯ್ತು, ನೀ ಎದ್ ನಿಲ್ಲು ಎದ್ ನಿಲ್ಲು, ನೀ ಸರಿ ಇಲ್ಲ, ನೀನು ಸಸ್ಪೆಂಡ್ ಮಾಡೋ, ಏಯ್ ಬರ್ಕಳ ಸಸ್ಪೆಂಡ್ ಮಾಡು. ಯಾರಿಗೆ ದುಡ್ಡು ಬರೋ ಅಂತದಕ್ಕೆ ಎಷ್ಟು ಜನ ಸಸ್ಪೆಂಡ್ ಮಾಡಿದ್ದೀರಿ? ಎಷ್ಟು ಸಭೆಯಲ್ಲಿ ಕೆ ಡಿ ಪಿಲಿ ಸಸ್ಪೆಂಡ್ ಮಾಡಿ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀರಿ? ಸಸ್ಪೆಂಡ್ ಮಾಡಿ ಅಂತ ಹೇಳೋದು, ಆಮೇಲೆ ಹಿಂದ್ಗಡೆಯಿಂದ ಕರ್ಸ್ಕೊಳ್ಳೋದು, ಇದು ವ್ಯವಸ್ಥೆ. ರೈನ್ ಗೇಜಿಂಗ್ ಮಿಷನ್ ಕೆಟ್ಟು ಹೋಗಿದಾವ ಇಲ್ಲೋ, ಎಷ್ಟು ಸರಿ ಇದಾವೆ, ಯಾಕೆ ಸರಿ ಇಲ್ಲ, ಕೂಡಲೇ ಡಿ ಸಿಗೆ ಫೋನ್ ಮಾಡಬೇಕು, ಬೆಂಗಳೂರು ಆಫೀಸಿಗೆ ಫೋನ್ ಮಾಡಬೇಕು. ಮಾಡಿದ್ರೆ ಈ ಶಾಸಕರು ಬೆಳೆ ವಿಮೆ ಬರ್ತಿತ್ತು. ಗೊತ್ತಿರಲಿ ನಿಮಗೆ, ಇಲ್ಲೆಲ್ಲ ವಿದ್ಯಾವಂತರೇ ಸೇರಿದ್ದೀರಿ, ಇವತ್ತು ತಿಳುವಳಿಕಿರೋರು ಸೇರಿದ್ದೀರಿ. ಅದಕ್ಕಾಗಿ ಈ ಸ್ಟ್ರೈಕು. ಬಗರುಕುಂ ಬಿಡುಗ ಬಿಡಿಸುವಂಥದ್ದು ಹೇಳ್ತೀರಿ, ನಾನು ಬಿಡಿಸೋದಿಲ್ಲ. ಬಿ ಜೆ ಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ, ನಾನು ಶಾಸಕನಾಗಿದ್ದಾಗ ವಿರೋಧ ಪಕ್ಷದಲ್ಲಿದ್ವಿ ನಾವು ಇಲ್ಲಿ ಹಲವು ಜನ, ರತ್ನಾಕರ್ ಅವರು, ನಮ್ಮ ಹಕ್ರೆ ಅವರು. ಒಬ್ಬ ರೈತರಿಗೆ ನೋಟಿಸ್ ಕೊಡಿಸಿದೀವ ಸರ್ ಹೇಳಿ ಬಿಡಿ ಅಂತ, ಒಬ್ಬ ಒಂದು ಗುಂಟೆ ಜಮೀನು ಬಿಡಿಸಿದೀವ ಹೇಳಿ ನೋಡೋಣ. ಬಿ ಸಿ ಎಲ್ ನೀವು ಬೇರೆ ಪಕ್ಷದಾಗಿದ್ರಿ ಹೇಳಿ, ಒಬ್ಬ ರೈತರಿಗೆ ಒಂದು ಗುಂಟೆ ಬಿಡಿಸ್ಲಿಲ್ಲ, ಒಂದು ನೋಟಿಸ್ ಕೊಡ್ಲಿಲ್ಲ. ಇವತ್ತು ಏನ್ ಮಾಡಿದ್ರಿ ನೀವು? ಮಡಸೂರಿನಲ್ಲಿ ಬಗರುಕುಂ ಮಾಡಿದ ರೈತರನ್ನ, ಏಳು ಜನ ರೈತರನ್ನ ಹದಿಮೂರು ದಿನ ಸಾಗರದ ಜೈಲಾಗಿಟ್ಟಿದ್ರು, ಹೌದಾ ಅಲ್ಲ? ಇದಕ್ಕೆ ಯಾರು ಮಾತೇ ಆಡಲ್ಲ. ಈಗ ಜಮೀನು ಬಿಡ್ಸಕ್ ಹೊರಟಿದ್ದೀರಿ, ಎಷ್ಟೆಷ್ಟು ಕಡೆ ಬಿಡಿಸಿದ್ರಿ, ಏನೇನು ದಬ್ಬಾಳಿಕೆ ಮಾಡ್ತಾ ಇದ್ದೀರಿ, ಯಾವ ಕಾರಣಕ್ಕೂ ಬಿಡ್ಸಕ್ ಬಿಡೋದಿಲ್ಲ ಅಂತ ನಮ್ಮ ಈ ಹೋರಾಟ.
ನಿಮ್ಮ ದಬ್ಬಾಳಿಕೆ, ಅದ್ರ ವಿರುದ್ಧ ನಮ್ಮ ಹೋರಾಟ. ಏನು ದಬ್ಬಾಳಿಕೆ ನಿಮ್ಮದು? ಕೋಟೆಕೊಪ್ಪದಲ್ಲಿ ಒಬ್ಬ ಮಡಿವಾಳ ಜನಾಂಗದ ಜಮೀನು ತಲತಲಾಂತರದಿಂದ ಮಾಡಿಸಿದ್ದನ್ನು ಬಿಡ್ಸಕ್ಕೆ ಹೋದ್ರಿ ನೀವು. ನಮ್ಮ ಪಾರ್ಟಿಯಲ್ಲಿ ಹೋದ್ವಿ ಗೌ- ತ್ಯಾಗರ್ತಿ ಹತ್ರ. ನಿಮ್ಮ ಹಿಂಬಾಲಕರು ಬಿಡ್ಸಕ್ ಹೋದ್ರು, ನಾವು ಬಿಡ್ಲಿಲ್ಲ, ಅವ್ರನ್ನ ಜಮೀನು ಉಳಿಸಿದ್ವಿ. ಎಷ್ಟು ಹೇಳ್ಬೇಕು? ಹೇಳ್ಬೋದು. ಮೂರು ಜನ ಬ್ರಾಹ್ಮಣರ ಜಮೀನು ಬಿಡಿಸಿದ್ರಿ. ಎಲ್ಲಿ? ಇರುವಕ್ಕಿಲಿ. ಇರುವಕ್ಕಿಲಿ ಬಿ ಆರ್ ಜಯಂತ್ ಅವರು ಉತ್ತರ ಹೇಳ್ಬೇಕು, ಇನ್ನೂ ಬಿಡಿಸ್ಕೊಟ್ಟಿಲ್ಲ. ನಾವು ಬಿಡಿಸ್ಕೊಟ್ಟಿದ್ವಿ ಅದನ್ನ. ಇವರು ಶಾಸಕರಾಗಿ ಬಂದ ಕೂಡಲೇ ಹೋಗಿ ಬೇಲಿ ಹಾಕಿದ್ರು, ಕಾಯಿನ್ ಬೇಲಿ ಹಾಕಿದ್ರು. ನಾವು ಹೋದ್ವಿ, ಎಲ್ಲ ಸೋತಿದ್ವಿ ನಾವು. ಸೋತ್ ಒಂದೂವರೆ ಎರಡು ತಿಂಗಳಾಗಿತ್ತು, ಆದರೂ ಎಲ್ಲರೂ ಹೋದ್ವಿ. ಆ ರೈತರು ಹೇಳಿದ್ರು, ಬ್ರಾಹ್ಮಣರು ಮೂರು ಜನ ಇದ್ದಾರೆ, ಬಾಕಿ ಎಲ್ಲರಿಗೆ ಬಿಟ್ಟಿದ್ದಾರೆ. ದೇವರು ಮಾಡ್ಕೊಂಡಿದ್ದಾರೆ, ಕುಂಬಾರರು ಮಾಡ್ಯಾರೆ, ಕಮ್ಮಾರರು ಮಾಡ್ಯಾರೆ, ಹ್ಮ್, ಹರಿಜನರು ಮಾಡ್ಯಾರೆ, ಗಿರಿಜನರು ಮಾಡ್ಯಾರೆ, ಲಿಂಗಾಯತರು ಮಾಡ್ಕೊಂಡಿದ್ದಾರೆ. ಮೂರು ಜನ ಬ್ರಾಹ್ಮಣರ ಜಮೀನು ಮಾತ್ರ ಬಿಡಿಸಿದ್ರಿ, ಯಾಕೆ ಬಿಡಿಸ್ತೀರಿ ಅಂತ ಅಡ್ಡ ನಿಂತ್ವಿ ಹೋಗಿ. ಆಗ ಹೇಳಿದ್ರು ಆ ಮೂರು ಜನ ಬಂದು, ಇಲ್ಲ ಜಯಂತಣ್ಣ ಹೇಳಿದ್ದಾರೆ, ಈಗ ನೀವು ಸುಮ್ಮನಿರಿ, ಅವ್ರ ಬೇಲಿ ಹಾಕೊಳ್ಳಿ, ನಾನು ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂದ್ರು. ಹೌದಲ್ಲ? ಬ್ರಾಹ್ಮಣರು ಅವರು ಹೇಳ್ಬೇಕು, ಅವ್ರಿಗೆ ಗೊತ್ತು ಪಾಪ, ಬಡವರವರು, ಅವರಿಗೆ ಬಹಳ ಸಂಪರ್ಕ ಇಲ್ಲ.